ಹೊಸಕೋಟೆ ತಾಲೂಕಿನ ಜಡಿಗೇನಹಳ್ಳಿ ಹೋಬಳಿಯ ವಾಗಟ ಗ್ರಾಮ ಪಂಚಾಯತ್ನ ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಇಪ್ಪತ್ತಾರನೇ ಸಾಲಿನ ಗ್ರಾಮ ಸಭೆಯನ್ನು ವಾಗಟ ಗ್ರಾಮದಲ್ಲಿರುವ ಶ್ರೀ ವರದರಾಜಸ್ವಾಮಿ ದೇವಾಲಯದ ಆವರಣದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯಾದಂತಹ ಅಮ್ಮಯ್ಯನವರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಕ್ರಮವನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಅಮ್ಮಯ್ಯಮ್ಮ ಸೇರಿದಂತೆ ಹೊಸಕೋಟೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಸಿ ಎನ್ ನಾರಾಯಣಸ್ವಾಮಿ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮುನಿವೆಂಕಟಸ್ವಾಮಿ, ಕಾರ್ಯದರ್ಶಿ ಡಿ ವಿ ಶಿವಶಂಕರಪ್ಪ, ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕರಾದಂತಹ ಬಿ ಶ್ರೀನಿವಾಸ್ ಸೇರಿದಂತೆ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು ಕೂಡ ಹಾಜರಿದ್ದು ಉದ್ಘಾಟನೆಯನ್ನು ನೆರವೇರಿಸಿದರು. ಇನ್ನು ಇದೇ ಒಂದು ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದಂತಹ ರಾಮಚಂದ್ರ, ಬಿ ಟಿ ರವೀಶ್ ಕುಮಾರ್, ಸಿದ್ದಪ್ಪ, ರಾಮಮೂರ್ತಿ, ಮಾಕನಹಳ್ಳಿ ಗ್ರಾಮದ ಡೈರಿ ಅಧ್ಯಕ್ಷರಾದಂತಹ ರಮೇಶ್ ಸೇರಿದಂತೆ ಹಲವಾರು ಮುಖಂಡರು ಕೂಡ ಈ ಒಂದು ಗ್ರಾಮ ಸಭೆಯಲ್ಲಿ ಹಾಜರಿದ್ದು ಕಾರ್ಯಕ್ರಮದ ಉದ್ಘಾಟನೆ ಬಳಿಕ ವಿವಿಧ ಸವಲತ್ತುಗಳ ವಿತರಣೆ ಕಾರ್ಯಕ್ರಮದಲ್ಲಿ ಸಹ ಭಾಗಿಯಾದರು. ಇನ್ನು ಈ ಒಂದು ಸಂದರ್ಭದಲ್ಲಿ ಹೊಸಕೋಟೆ ತಾಲೂಕು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಾದಂತಹ ಡಾಕ್ಟರ್ ಸಿ ಎನ್ ನಾರಾಯಣಸ್ವಾಮಿರವರು ಮಾತನಾಡಿ, ವಾರ್ಡ್ಗಳಲ್ಲಿ ಸಭೆಗಳನ್ನು ಮಾಡುವುದರ ಮೂಲಕ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಕ್ರಿಯಾ ಯೋಜನೆ ಸಿದ್ಧಪಡಿಸಿ ಅದನ್ನು ಗ್ರಾಮ ಸಭೆಯಲ್ಲಿ ಅನುಮೋದನೆ ಪಡೆದುಕೊಳ್ಳುವ ಉದ್ದೇಶದಿಂದ ಸರ್ಕಾರ ಗ್ರಾಮ ಸಭೆಗಳನ್ನು ನಡೆಸುತ್ತಿದೆ. ತಮ್ಮ ತಮ್ಮ ಗ್ರಾಮಗಳಲ್ಲಿ ಆಗಬೇಕಾದಂತಹ ಅಭಿವೃದ್ಧಿ ಕಾಮಗಾರಿಗಳನ್ನು ವಾರ್ಡ್ ಸಭೆಯಲ್ಲಿ ಚರ್ಚಿಸಿ ಕ್ರಿಯಾ ಯೋಜನೆ ಸಿದ್ಧಪಡಿಸಿ ಗ್ರಾಮ ಸಭೆಯಲ್ಲಿ ಅನುಮೋದನೆ ಪಡೆದುಕೊಳ್ಳಬೇಕು. ಇದರಿಂದ ಗ್ರಾಮಗಳ ಸರ್ವತೋಮುಖ ಅಭಿವೃದ್ಧಿ ಸಹ ಸಾಧ್ಯವಾಗುತ್ತದೆ. ಪ್ರಮುಖವಾಗಿ ಭಾನುವಾರ ಹೊಸಕೋಟೆಯಲ್ಲಿ ನಡೆದಂತಹ ಈ ಸ್ವತ್ತು ಹಾಗೂ ಹಕ್ಕುಪತ್ರ ವಿತರಣೆ ಕಾರ್ಯಕ್ರಮ ರಾಜ್ಯದಲ್ಲಿಯೇ ಮಾದರಿಯಾಗಿದ್ದು ಎಲ್ಲ ಅಧಿಕಾರಿಗಳ ಶ್ರಮ ಕಾರಣವಾಗಿದೆ ಎಂದು ಡಾಕ್ಟರ್ ಸಿ ಎನ್ ನಾರಾಯಣಸ್ವಾಮಿರವರು ತಿಳಿಸಿದರು.
ಈಗಾಗಲೇ ವಾರ್ಡ್ ಸಭೆಗಳ ಮುಖಾಂತರ ಪ್ರತಿ ಗ್ರಾಮದಲ್ಲೂ ಕೂಡ ಗ್ರಾಮಗಳಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನು ಆ ಗ್ರಾಮಗಳಲ್ಲಿಯೇ ಚರ್ಚೆ ಮಾಡಿ ಅದನ್ನ ಒಂದು ಆಕ್ಷನ್ ಪ್ಲಾನ್ ರೂಪ ರೂಪಾಂತರವಾಗಿ ತಯಾರು ಮಾಡಿಕೊಂಡು ಅದನ್ನ ಇಲ್ಲಿಗೆ ತಂದಿದ್ದಾರೆ. ಅದನ್ನ ಈಗ ಅನುಮೋದಿಸಿಕೊಳ್ಳತಕ್ಕಂಥದ್ದೇ ಈ ಗ್ರಾಮ ಸಭೆ. ಹಾಗಾಗಿ ಸರ್ಕಾರ ಏನು ಗ್ರಾಮ ಸದಸ್ಯರು ಏನಿದ್ದಾರೆ, ಗ್ರಾಮ ಪಂಚಾಯತಿ ಸದಸ್ಯರು ಅವರೇ ನಿರ್ಣಾಯಕ ಅನ್ನೋ ರೀತಿಯಲ್ಲಿ ಅವರ ಒಂದು ಗ್ರಾಮದಲ್ಲಿ ಆಗ್ಬೇಕಂತ ಎಲ್ಲ ಕೆಲಸಗಳಿಗೆ ಅವರ ನೀಡ್ತಕ್ಕಂತ ಸಲಹೆ ಸೂಚನೆಗಳ ಮೇಲೆ ಈ ಗ್ರಾಮ ಸಭೆ ನಡೀತಾ ಇದೆ. ಅದನ್ನ ಅನುಮೋದಿಸಿಕೊಂಡು ನಂತರ ಆಕ್ಷನ್ ಪ್ಲಾನ್ ಸೇರಿಸಿಕೊಂಡು ಅದನ್ನ ಕಾರ್ಯರೂಪಕ್ಕೆ ತರ್ತಕ್ಕಂತ ವ್ಯವಸ್ಥೆ ಈ ಗ್ರಾಮ ಸಭೆಯ ಮೂಲ ಉದ್ದೇಶ. ಅದಕ್ಕೆ ಸಾರ್ವಜನಿಕರಲ್ಲಿ ನಾನು ಮಾಡ್ತಕ್ಕಂಥ ಮನವಿ ಏನು ಅಂದ್ರೆ, ತಮ್ಮಗಳಲ್ಲಿ ಏನು ಗ್ರಾ ಅವಶ್ಯಕತೆ ಇದೆ ಅದನ್ನ ಅರ್ಜಿ ರೂಪದಲ್ಲಾಗಬಹುದು ಅಥವಾ ಇಲ್ಲಿ ಬಂದಿರ್ತಕ್ಕಂಥ ಸಭೆಯಲ್ಲಿ ಕೂಡ ನೀವು ಸಲ್ಲಿಸಬಹುದು. ಈ ರೀತಿಯಾಗಿ ತಮ್ಮ ಒಂದು ಆಗ್ತಕ್ಕಂಥ ಕೆಲಸಗಳನ್ನ ನಾವು ಮಾಡ್ಕೋಬೇಕು ಅಂತ ಹೇಳ್ತೀನಿ. ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಈಗ ಆಗ್ಲೇ ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ತಿಳಿಸಿದ ಹಾಗೆ ತಾಲೂಕಿನಲ್ಲಿ ಸುಮಾರು ಮುನ್ನೂರ ಇಪ್ಪತ್ತಾರು ಎಕರೆಯಲ್ಲಿ ನಿವೇಶನಗಳನ್ನ ರಚಿಸೋದಕ್ಕೆ ವಿವಿಧ ಹಂತದಲ್ಲಿದೆ. ನಿನ್ನೆ ನಡೆದಂತ ಒಂದು ಭಾನುವಾರ ನಡೆದಂತ ಕಾರ್ಯಕ್ರಮದಲ್ಲಿ ಇಡೀ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಸಾವಿರದ ಹತ್ತು ಹಕ್ಕುಪತ್ರಗಳನ್ನು ಕೊಟ್ಟಿದ್ದೀರಿ. ಯಾರು ಅಸಹಾಯಕರಿದ್ದಾರೆ, ಅಶಕ್ತರಿದ್ದಾರೆ, ಮತ್ತೆ ಅವ್ರಿಗೆ ಯಾರಿಗೂ ಮನೆ ಸೈಟ್ ಇಲ್ಲವೋ ಆ ತರದವ್ರನ್ನ ಗುರುತಿಸಿ ಕೊಡ್ತಾ ಇದ್ದೀರಿ. ಏನಾದ್ರೂ ಆ ತರ ಇದ್ದಾಗ ನೀವು ಮುಖ್ಯವಾಗಿ ಏನೋ ಇಲ್ಲದೆ ಇರ್ತಕ್ಕಂಥವ್ರನ್ನ ಮೊದಲಿಗೆ ಪಟ್ಟಿ ಮಾಡಿ. ಕಾರಣ ಏನು ಅಂದ್ರೆ ಬಡವರಿಗೆ ಯಾವ ಪಾರ್ಟಿ ಪಕ್ಷ ಬರಲ್ಲ, ಹಾಗಾಗಿ ಮುಂದೆ ಇಟ್ಕೊಂಡು ಅವರನ್ನ ಮೊದಲು ಆದ್ಯತೆಯಲ್ಲಿ ಮಾಡ್ಕೋಬೇಕು. ನಂತರದಲ್ಲಿ ಉಳಿದಿರ್ತಕ್ಕಂಥದ್ದನ್ನ ತಾವುಗಳು ಅದರಲ್ಲೂ ಕೂಡ ಯಾರು ಕಡು ಬಡವರು ಇದ್ದಾರೆ ಅಂತ ಅವ್ರನ್ನ ಗುರುತಿಸಿ ಅದರಲ್ಲೂ ಚಿಕ್ಕ ಚಿಕ್ಕ ಮನೆಗಳಲ್ಲಿ ಇದ್ದು ಮುಂದೆ ಅವರ ದೊಡ್ಡ ಕುಟುಂಬ ಆದಾಗ ಅವ್ರಿಗೆ ಅವಶ್ಯಕತೆ ಇದೆ ಅನ್ನೋದನ್ನ ಗಮನಿಸ್ಕೊಂಡು ಅವ್ರಿಗೂ ಕೂಡ ಕೊಡ್ಬೇಕು ಅಂತ ಹೇಳ್ತೇನೆ. ಗ್ರಾಮ ಠಾಣದಲ್ಲಿ ಇರ್ತಕ್ಕಂಥವ್ರು ಸುಮಾರು ಜನ, ಯಾಕಂದ್ರೆ ಅವ್ರಿಗೆ ಸುಮಾರು ನೂರಾರು ವರ್ಷಗಳಿಂದ ಅದೇ ಜಾಗದಲ್ಲಿ ಇದ್ರು. ಅವರಿಗೆ ರಸ್ತೆನೂ ಇತ್ತು, ನೀರು ಬರ್ತಾ ಇತ್ತು, ಕರೆಂಟು ಬರ್ತಾ ಇತ್ತು, ದಾಖಲೆ ಮಾತ್ರ ಏನು ಅವರಿಗೆ ಅವಶ್ಯಕತೆ ಇರಲಿಲ್ಲ. ಯಾಕಂದ್ರೆ ಊರು ಹೊರಗಡೆ ಅಥವಾ ಸರ್ವೆ ನಂಬರ್ ಅಲ್ಲಿ ಈ ತರ ಕಟ್ಟಿದಾಗ ಏನಾಗ್ತಾ ಇತ್ತು, ಹೊಸದಾಗಿ ಅವ್ರಿಗೆ ಬೇಕಾಗ್ತಾ ಇತ್ತು. ಆ ಸಂದರ್ಭದಲ್ಲಿ ಪಂಚಾಯತಿಗೆ ಬಂದು ಅವ್ರು ದಾಖಲಾತಿ ಮಾಡಿಸ್ಕೊಂಡು ಹೋಗ್ತಾ ಇದ್ರು. ಆದ್ರೆ ಗ್ರಾಮ ಠಾಣದಲ್ಲಿ ಇರ್ತಕ್ಕಂಥದ್ದನ್ನ ಯಾರು ಅಷ್ಟು ಗಮನಿಸ್ತಾ ಇರಲಿಲ್ಲ. ಅದಕ್ಕೆ ಕೆಲವೊಂದು ಕಾರಣಗಳು ಮೂಲ ದಾಖಲೆ ಕೂಡ ಸಮಸ್ಯೆ ಇರ್ತಕ್ಕಂಥ ಇರ್ತಕ್ಕಂಥ ವ್ಯವಸ್ಥೆ ಇತ್ತು. ಇದನ್ನ ಮನಗಂಡು ನಮ್ಮ ಒಂದು ಶಾಸಕರ ಒಂದು ನಿರ್ದೇಶನದಂತೆ ಯಾರು ಗ್ರಾಮ ಠಾಣಾ ವ್ಯಾಪ್ತಿಯಲ್ಲಿ ಅವರ ಆಸ್ತಿಗಳನ್ನ ಇನ್ನೂ ನೋಂದಾಯಿಸಿಕೊಂಡಿಲ್ವೋ ಆ ತರದ ಎಲ್ಲಕ್ಕೂ ಮಾಡ್ಕೊಡ್ಬೇಕು ಅಂತ, ಅದರಲ್ಲೂ ಉಚಿತವಾಗಿ ಯಾವುದೇ ಒಂದು ಹಣಕಾಸಿನ ಒಂದು ಖರ್ಚಾಗದೆ ಅವರು ಕೇವಲ ಅವರ ಒಂದು ಸೈಟಿನ ಒಂದು ಟ್ಯಾಕ್ಸ್ ಅನ್ನು ಕಟ್ಕೊಂಡು ಹೋದ್ರೆ ಸಾಕು ಅಂತ ಹೇಳ್ತಾ, ಅದನ್ನು ಕಡೆ ಹಂತದಲ್ಲಿ ನಾವು ಏನು ಆ ಪ್ರಿಂಟಿಂಗ್ ಚಾರ್ಜ್ ಕೂಡ ಇನ್ನೂರು ರೂಪಾಯಿ ಅಥವಾ ಮುನ್ನೂರು ರೂಪಾಯಿ ಇರ್ತಕ್ಕಂಥದ್ದು ಕೂಡ ನಾವು ಪಂಚಾಯಿತಿಯಿಂದಾನೇ ಉಳಿಸಿ ಅದನ್ನ ಉಚಿತವಾಗಿ ಸುಮಾರು ಆರು ಸಾವಿರ ಇಡೀ ತಾಲೂಕಿನಾದ್ಯಂತ ಕೊಟ್ಟಿರ್ತಕ್ಕಂಥದ್ದು ಇಡೀ ಜಿಲ್ಲೆಯಲ್ಲಿ ಅಥವಾ ರಾಜ್ಯದಲ್ಲಿ ಮೊದಲಿಗದದು. ಇದನ್ನ ಮಾನ್ಯ ಮಂತ್ರಿಗಳಾದಂತ ಗ್ರಾಮ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಸಚಿವರು ಮೊನ್ನೆ ನಡೆದ ಸಭೆಯಲ್ಲಿ ಇದೊಂದು ಮಾದರಿ ಕಾರ್ಯಕ್ರಮ, ಈ ಕಾರ್ಯಕ್ರಮವನ್ನು ನಾವು ರಾಜ್ಯಾದ್ಯಂತ ವಿಸ್ತರಿಸ್ತೀರಿ ಅಂತ ಹೇಳಿದ್ದಕ್ಕೆ ಇಡೀ ನಾನು ಈ ತಾಲೂಕಿನ ಎಲ್ಲ ಜನಪ್ರತಿನಿಧಿಗಳು ಮತ್ತು ಏನು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ಸಿಬ್ಬಂದಿಗಳು ಎಲ್ಲ ತಮ್ಮ ಶ್ರಮದಿಂದ ಈ ಕಾರ್ಯಕ್ರಮ ಇವತ್ತು ರಾಜ್ಯಾದ್ಯಂತ ಇದು ಮಾದರಿಯಾಗಿ ಹೋಗ್ತಾ ಇದೆ ಅನ್ನೋದಕ್ಕೆ ನಂಗೆ ತುಂಬಾ ಹೆಮ್ಮೆ ಆಗಿದೆ.
ಇನ್ನು ಈ ಒಂದು ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮುನಿವೆಂಕಟಸ್ವಾಮಿರವರು ಮಾತನಾಡಿ, ಸ್ವಚ್ಛ ಭಾರತ ಎಂಬ ಪರಿಕಲ್ಪನೆ ಈಗ ತೆರೆಮರೆಗೆ ಸರಿಯುತ್ತಿದೆ. ಪ್ರತಿದಿನ ಮನೆ ಬಾಗಿಲಿಗೆ ಬರುವಂತಹ ಕಸದ ವಾಹನಕ್ಕೆ ಕಸವನ್ನು ಹಾಕಬೇಕು. ರಸ್ತೆ ಬದಿ ಹಾಗೂ ಬೀದಿಗಳಲ್ಲಿ ಕಸವನ್ನು ಬಿಸಾಡುವುದನ್ನು ಬಿಡಬೇಕು. ಪ್ರಮುಖವಾಗಿ ಮನೆಯಲ್ಲಿ ಹಸಿ ಕಸ ಹಾಗೂ ಒಣ ಕಸವನ್ನು ಬೇರ್ಪಡಿಸಿ ಕಸದ ವಾಹನ ಮನೆ ಬಳಿಗೆ ಬಂದಾಗ ಆ ವಾಹನಕ್ಕೆ ನೀಡಬೇಕು. ಒಂದು ದಿನ ಬಾರದಿದ್ದರೆ ಮತ್ತೊಂದು ದಿನ ಮನೆಯಲ್ಲಿಟ್ಟುಕೊಂಡು ಆ ಕಸವನ್ನು ಕಸದ ವಾಹನಕ್ಕೆ ನೀಡಿ ಎಂದು ಗ್ರಾಮಸ್ಥರಿಗೆ ತಿಳಿಸಿದರು.
ಈಗ ಕ- ಬರ್ತಕ್ಕಂತಹ ಆ ಗಾಡಿಗೆ ಎಲ್ಲ ಕಸವನ್ನ ತುಂಬಬೇಕಾಗಿರ್ತಕ್ಕಂಥದ್ದು ನೀವೊಬ್ಬರ ಜಲ ಜವಾಬ್ದಾರಿ ಆಗಿರುತ್ತದೆ. ಒಣ ಕಸ ಮತ್ತೆ ಹಸಿ ಕಸವನ್ನ ಬೇರ್ಪಡಿಸಿ ಇವತ್ತು ಒಂದಿನ ಇಟ್ಕೊಂಡಿದ್ರು ತೊಂದರೆ ಇಲ್ಲ, ನಾಳೆ ಗಾಡಿ ಬರುತ್ತೆ, ಇವತ್ತು ಬಂದಿಲ್ಲ ಅದಕ್ಕೆ ನಾವು ಚರಂಡಿಯಲ್ಲಿ ಹಾಕ್ಬಿಡ್ತೀವಿ ಅನ್ನೋದಲ್ಲ, ಏನು ಆಗೋದಿಲ್ಲ. ಇಪ್ಪತ್ತಾರು ಗಂಟೆ ಮನೆಯಲ್ಲೇ ಕಸ ಇದ್ರೆ ತೊಂದರೆ ಇಲ್ಲ, ಮೂವತ್ತಾರು ಗಂಟೆ ನಂತರ ಅದು ವಾಸನೆ ಬರ್ತಕ್ಕಂಥದ್ದು. ಅದು ಮನೆ, ನಮ್ಮ ಮನೆ, ನಮ್ಮ ಕಸವನ್ನ ನಮ್ಮ ಮನೆಯಲ್ಲಿ ಇಟ್ಕೊಂಡ್ರೆ ಏನ್ ತೊಂದರೆ ಏನಿಲ್ಲ. ಅದನ್ನ ಇಟ್ಟು ಗಾಡಿಗೆ ಹಾಕಿರೋದ್ರಿಂದ ಅದು ಅನುಭವ ಯಾರಿಗಾಗುತ್ತೆ ಮತ್ತೆ ಅನುಕೂಲ ಯಾರಿಗಾಗುತ್ತೆ, ಆರೋಗ್ಯ ಯಾರಿಗಾಗುತ್ತೆ ಅಂತಕ್ಕಂಥದ್ದು ನೀವೇ ಯೋಚನೆ ಮಾಡ್ಕೋಬೇಕು. ಅದನ್ನೆಲ್ಲ ಹೇಳೋ ಅವಶ್ಯಕತೆ ಇಲ್ಲ. ನೀವೆಲ್ಲರೂ ಬೆಂಗಳೂರು ಪಕ್ಕದಲ್ಲಿರ್ತಕ್ಕಂಥವ್ರು, ನಮ್ಮ ಮನೆಯನ್ನ ಕ್ಲೀನ್ ಆಗಿ ಇಟ್ಕೊಂಡು ಪಕ್ಕದ ಮನೆಯನ್ನ ಹಾಳು ಮಾಡ್ತಕ್ಕಂಥದ್ದು ಅದನ್ನ ಎಫೆಕ್ಟ್ ನಮಗೆ ಅಂತಕ್ಕಂಥದ್ದನ್ನ ನೀವೆಲ್ಲರೂ ಯೋಚನೆ ಮಾಡ್ತಾ ಇಲ್ಲಿರೋರು ಮಾತ್ರ ನೀವು ನಾಲ್ಕು ಜನ ಕೇಳಿ ಒಬ್ಬರಿಂದ ಒಬ್ರಿಗೆ ಸ್ಪ್ರೆಡ್ ಮಾಡಿ ನೆಕ್ಸ್ಟ್ ಸ್ಕೂಲ್ ಅಲ್ಲಿ ಈ ಕಾರ್ಯಕ್ರಮವನ್ನು ಮುಂದುವರಿಸ್ತೀರಿ ಅಂತ ಈ ಕಾರ್ಯಕ್ರಮವನ್ನು ಇವತ್ತು ಮುಕ್ತಾಯ ಮುಕ್ತಾಯ ಮಾಡ್ತಾ ಇದ್ದೇವೆ.